फिजिक्स वाला के पहले अगर बात करूँ, अलख सर, अलख पांडे सर, जिन्होंने फिजिक्स वाला को इस्टेब्लिश किया है, उन्होंने दिन रात एक करके कोशिश की है कि एक अच्छा एजुकेशन, क्वालिटी एजुकेशन सारे बच्चों तक पहुंच पाए। भारत के हर कोने में जो बच्चा नहीं पढ़ पा रहा है वो एक जरिए से उसको फुलफिल कर पाए, उसके पीछे हमारी कोशिश है। Education should be accessible for everyone, ये एक एम है, विजन को लेकर हम लोग चल रहे हैं। उसी विजन के साथ में अगर मैं बात करूँ, विजयपुरा में हम लोग आए हैं, यहाँ के बच्चों के लिए हम लोग क्वालिटी एजुकेशन प्रोवाइड कर सके। आज हर बच्चे के ज़बान पे अगर बात करूँ तो फिजिक्स वाला का नाम है, बच्चे पसंद करते हैं, समझते हैं। और अलख सर के लिए बात करूँ तो फर्स्ट प्रायोरिटी स्टूडेंट एक्सपीरियंस है, क्वालिटी को मेंटेन करके रखना, वो क्वालिटी को डिज़र्व करता है बच्चा, इसलिए उसको प्रोवाइड करना। तो that's it from my side.
ನಾವು ಉತ್ತಮವಾದಂತಹ ಸಂಸ್ಕಾರವನ್ನು ಮಕ್ಕಳಿಗೆ ಕೊಡಬೇಕು. ಸಮಾಜದೊಳಗೆ ಈಗ ಒಂದು ಸಂಕೀರ್ಣ ಕಾಲದೊಳಗೆ ನಾವೆಲ್ಲ ಇದ್ದೀವಿ, ಒಳ್ಳೆಯ ಸಂಸ್ಕಾರ ಸಿಗಬೇಕು ಅಂತ ಈ ಶಾಲೆಗಳನ್ನು ಪ್ರಾರಂಭ ಮಾಡಿದ್ದೇವೆ. ಇದರ ಜೊತೆಗೆ ನಮ್ಮ ಭಾಗದ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉತ್ತಮ ಮಟ್ಟದ ಎಜುಕೇಷನ್, ವಿದ್ಯಾಭ್ಯಾಸವೂ ಆಗಬೇಕು. ಲೌಕಿಕದೊಳಗೂ ನಮ್ಮ ಈ ಭಾಗದ ಜನ ಭಾಳ ಎತ್ತರಕ್ಕೆ ಹೋಗಬೇಕು. ನೀಟು, JEE ಇದರೊಳಗೆ ಪರೀಕ್ಷೆ ಒಳಗೆ ಅತ್ಯುತ್ತಮವಾದಂತಹ ರ್ಯಾಂಕ್ಗಳನ್ನು ಪಡೆದಾಗ ನಮ್ಮ ಈ ಪ್ರಾಂತದಿಂದ ನಮ್ಮ ದೇಶಕ್ಕೆ ವಿಶಿಷ್ಟವಾದಂತಹ ಸೇವೆಯನ್ನು ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಮುಂದಿನ ಭವಿಷ್ಯದ ಪ್ರಜೆಗಳು ಅದನ್ನು ಮಾಡಲಿಕ್ಕೆ ಸಾಧ್ಯ ಅಂತನ್ನುವ ದೃಷ್ಟಿಯಿಂದ ಈ ಸ್ಕೂಲುಗಳಲ್ಲಿ ಫಿಸಿಕ್ಸ್ ವಾಲಾ ಸಹಯೋಗದೊಂದಿಗೆ ಆನ್ಲೈನ್ ಮತ್ತು ಆಫ್ಲೈನ್ ಹೈಬ್ರಿಡ್ ಮೂರು ತರಹದ ಕೋರ್ಸ್ಗಳನ್ನು ಕೊಡ್ತಾರೆ. ಕೌಶಲ್ಯಾಧಾರಿತವಾದಂತಹ ಒಂದು ಶಿಕ್ಷಣ ಕೊಡುವಂತಹ ಪದ್ಧತಿ ಫಿಸಿಕ್ಸ್ ವಾಲಾ ಇದರಲ್ಲಿ ಇದೆ. ಆದ್ದರಿಂದ ಅದರ ಜೊತೆಗೆ ಅದರ ಸಹಯೋಗದಲ್ಲಿ ವಿಜಯಪುರದೊಳಗೆ ನಾವು ಈ ಕ್ಲಾಸ್ಗಳನ್ನು ಪ್ರಾರಂಭ ಮಾಡ್ತೇವೆ ಅಂತ ಹೇಳೋದಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಮುಂದೆ ಇದೇ ಸಂಸ್ಥೆಯಿಂದ IAS coaching, ನಮ್ಮ ಭಾಗದ ಜನ IASಗೆ ಹೋಗೋರು ಬಹಳ ಕಡಿಮೆ. ಉತ್ತರ ಭಾರತವನ್ನು ನೋಡಿದಾಗ ನಮ್ಮ ಕಡೆ ಜನ ಆ ಕಡೆ ಹೋಗೋದು ಕಡಿಮೆ. ಈ ದೃಷ್ಟಿಯೊಳಗೆ ನಮ್ಮೆಲ್ಲ ಜನರು ಬೇರೆ ಬೇರೆ ಅತ್ಯುನ್ನತವಾದಂತಹ ಸ್ಥಾನಗಳಿಗೆ ಹೋಗ್ಲಿಕ್ಕೆ ಏನೇನು ವ್ಯವಸ್ಥೆ ಮಾಡಬೇಕು ಆ ನಿಟ್ಟಿನೊಳಗೆ ಕಾರ್ಯಪ್ರವೃತ್ತರಾಗಿದ್ದೇವೆ. ಅದರೊಳಗೆ ಮೊದಲನೇ ಹೆಜ್ಜೆ ಫಿಸಿಕ್ಸ್ ವಾಲಾ ಅವ್ರ ಜೊತೆಗೆ ನಾವು ಅಸೋಸಿಯೇಷನ್ ವಿತ್ ಫಿಸಿಕ್ಸ್ ವಾಲಾ ನಾವು ಈ ಕೆಲಸಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ನಿಮ್ಮೆಲ್ಲರ ಸಹಕಾರ ಅದಕ್ಕೆ ಬೇಕು ಅಂತ ಕೇಳಿಕೊಳ್ತೇನೆ.
ಅದ್ರೊಳಗೆ ಕಾಂಪಿಟೇಷನ್ ಅಂತೂ ಅದನ್ನೇ ಅದ. ಎಲ್ಲ ಕಡೆಗೆ ಪ್ರಸಿದ್ಧವಾದ ಸಂಸ್ಥೆಗಳ ಜೊತೆಗೆ ಸಹಯೋಗದಿಂದ ಮುಂದುವರಿತಾ ಇರ್ತಾರೆ. ನಾವು ಅದಕ್ಕೆ ಈ ನಮ್ಮ ಶಿಕ್ಷಣ ಕೇಂದ್ರದೊಳಗೆ ಬರೀ ಲೌಕಿಕದೊಳಗೆ ನಾವು ಬೆಳ್ಕೋತ ಹೋದಾಗ ಡಿಪ್ರೆಷನ್ ಆದ್ರೆ ತೊಂದರೆ ಆಗ್ತದೆ. ನಾವು ಆತ್ಮಬಲ ಹೆಚ್ಚಿಗೆ ಮಾಡಬೇಕು, ಮನೋಬಲ ಹೆಚ್ಚಿಗೆ ಮಾಡಬೇಕು. ಆ ನಿಟ್ಟಿನೊಳಗೆ ನಾವು ಕೆಲಸ ಮಾಡಿದ್ವಿ ಅಂತಾದ್ರೆ ಆ ವ್ಯಕ್ತಿಗಳು ಬೇಕಾದಷ್ಟು ಮೇಲೆ ಓದಿ ಮ್ಯಾಲೆ ಬರ್ಲಿಕ್ಕೆ ಸಾಧ್ಯ ಅದ. ಮತ್ತು
ಈಗ ಅಪಾರ್ಟ್ ಫ್ರಮ್ ಈಗ ಅದಾವಲ್ಲ ಸೆಂಟರ್ಸ್, ಅದು ಬಿಟ್ಟು ಸ್ಪೆಷಾಲಿಟಿ ಏನದ ಅಂತ ನಿಮ್ದು?
ಹೌದು.
ಎಲ್ಲ ಕಡೆ ಭಾಳ ಭಾಳಷ್ಟು ಅದಾವ ಈಗೆಲ್ಲ ಕೋಚಿಂಗ್ ಸೆಂಟರ್.
ಹೌದು. ಹಾಂ.
ನಿಮ್ದು ಏನು ಒಂದು ಸ್ಪೆಷಾಲಿಟಿ ಏನದ ಅಂತ?
जैसे आपने कहा अभी कि बच्चे सुसाइड करते हैं, तो फिजिक्स वाला का एक ऐसा प्लेटफॉर्म है जहाँ पे सिर्फ फिजिक्स वाला ही पैन इंडिया में प्रोवाइड कर रहा है प्रेरणा। प्रेरणा एक ऐसा प्लेटफॉर्म है जहाँ पे बच्चे अपने पेरेंट्स से डिस्कस नहीं कर सकते, ऐसे दोस्तों से डिस्कस नहीं कर सकते, टीचर से डिस्कस नहीं करते। So we have a set of professionals Jin 15 to 20 years का, जो कि काउंसलर्स है, टोल फ्री नंबर पे अवेलेबल है, जहाँ पे उनको डिप्रेशन, एंजाइटी, फियर आता है, जहाँ पे समझ में नहीं आ रहा है, पढ़ाई नहीं हो रही है, इमोशनल चेंजेस होते हैं। 11-12 के बच्चों में अगर बात करूँ तो हार्मोन चेंजेस भी बहुत सारे होते हैं। तो उसके लिए प्रेरणा एक प्लेटफॉर्म है जहाँ पे प्रोफेशनल्स हमारे पास में अवेलेबल है, काउंसलर्स अवेलेबल है, जिससे वो बात कर सकते हैं।
ಫೀಸನ್ನು ನಾವು ಅದನ್ನು ಅಪ್ಲಿಕೇಬಲ್ ಮಾಡ್ತೇವೆ. ಆಮೇಲೆ ಇನ್ನೊಂದು ವಿಶೇಷ ಅಂದ್ರೆ ಈ ಬಿಜಾಪುರದಲ್ಲಿ ಈ ಸರ್ತಿ ಹೊಸ ಕಾನ್ಸೆಪ್ಟ್ ಅನ್ನು ನಾವು ಮಾಡ್ತಾ ಇದ್ದೀವಿ, ನೈಟ್ ಕ್ಲಾಸಸ್ ಅಂತ ವಿಚಾರ ಮಾಡ್ತಾ ಇದ್ದೀವಿ. ನೈಟ್ ಕ್ಲಾಸಸ್ ಅಂದ್ರೆ ರೆಗ್ಯುಲರ್ ಕ್ಲಾಸಸ್ ಒಂದು 5:30 6 ಗಂಟೆ ಕ್ಲೋಸ್ ಆಗ್ತಾ ಇರುತ್ತೆ ಅಂತ ಇಟ್ಕೊಳ್ರಿ. ಸೊ ಒಂದು ಅರ್ಧ ಗಂಟೆ ಅವ್ರಿಗೆ ಒಂದು ರಿಲ್ಯಾಕ್ಸೇಷನ್ ಕೊಟ್ಟು ರಿಫ್ರೆಶ್ಮೆಂಟ್ ಮಾಡಿ ರಾತ್ರಿ 10:30ರಿಂದ 10:30 ತನಕ ನಾವು ಕ್ಲಾಸಸ್ ಅನ್ನ ಮಾಡ್ಬೇಕಂದಿದ್ದೀವಿ. ಅದು ಆಪ್ಷನಲ್ ಆಗಿರುತ್ತೆ. ಅದಕ್ಕೂ ಕೂಡ ನಾವು ವ್ಯಾನ್ ಫೆಸಿಲಿಟಿಯನ್ನು ನಾವು ಅದನ್ನ ಕೊಡ್ತೀವಿ. ಯಾರಾದರೂ ಕೂಡ ಅದ್ರದ್ದು ಉಪಯೋಗ ತಗೋಬಹುದು. ಈಗ ಮಕ್ಕಳು ಮನೆಯಲ್ಲಿ ಓದಕ್ ಆಗಂಗಿಲ್ಲ ಅಥವಾ ಏನೋ ಅವ್ರಿಗೆ ಡಿಸ್ಟರ್ಬ್ ಆಗ್ತಾ ಇರುತ್ತೆ, ಅವರು ನಮ್ಮಲ್ಲಿ ಅದನ್ನು ಯೂಸ್ಫುಲ್ ಮಾಡ್ಕೋಬಹುದು. ಅವಾಗ ಕೂಡ ನಮ್ಮ ಲೆಕ್ಚರ್ಸ್ ಅಲ್ಲೇ ಕ್ಯಾಂಪಸ್ ಅಲ್ಲೇ
ಅದು ಎಲ್ಲಿರುತ್ತೆ ನಿಮ್ಮ ಕಾಲೇಜಲ್ಲಿ, ಕ್ಯಾಂಪಸಲ್ಲಿ?
ಕ್ಯಾಂಪಸ್ಸಲ್ಲಿ.
ಆನ್ಲೈನ್ ಮೋಡು ಬರೀ ಜಸ್ಟ್ ಕೋಚಿಂಗ್ ಇರ್ತದೆ. ಆಮೇಲೆ ಆಫ್ಲೈನ್ ಮೋಡ್ದಲ್ಲಿ ಅವ್ರದ್ದು ಡೌಟ್ ಸೆಷನ್ ಆಯಿತು, ಅವ್ರದ್ದು ಎಕ್ಸಾಮು, ಅವ್ರದ್ದೆಲ್ಲ ಕೂಡ ಆಫ್ಲೈನ್ ಮೋಡಲ್ಲೇ ನಡೆಯುತ್ತೆ. ಟೀಚಿಂಗ್ ಕೂಡ ಅವ್ರು ಹೇಳಿದ್ದನ್ನ ಕಾನ್ಸೆಪ್ಟನ್ನು ಕೋಚಿಂಗ್ ಪಾರ್ಟಾಗಿ ಹೇಳ್ತಾರೆ. ಉಳ್ಕಿದ ಅದನ್ನೇ ನಮ್ಮಲ್ಲಿ ಕೂಡ ಲೆಕ್ಚರರ್ಸ್ ಏನಿದ್ದಾರೆ ಅವರು ಕೂಡ ಎಕ್ಸ್ಪೀರಿಯನ್ಸ್ಡ್ ಇದ್ದಾರೆ. ಎಲ್ಲ ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ, ಉನ್ನತವಾದ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದವರೇ ಇಲ್ಲಿ ಬಂದು ಅದನ್ನ ಆಫ್ಲೈನ್ ಕ್ಲಾಸಸ್ಗಳು.
ಮಿನಿಮಮ್ ಅಥವಾ ಮ್ಯಾಕ್ಸಿಮಮ್ ಎಷ್ಟಿರುತ್ತೆ ಫೀ? ಎಷ್ಟು?
ಅದು ಫಿಸಿಕ್ಸ್ ಒಳಗದ್ದು ಏನದ ಹೇಳಿ.
ಆ ಫಿಸಿಕ್ಸ್ ವಾಲಾದು ಬಂದ್ಬಿಟ್ಟು ಒಂದು ವರ್ಷದ್ದು 45,000 ಫೀಸ್ ಇದೆ ಸರ್, 45,000 ಇರುತ್ತೆ.
All subject?
ಈಗ ಏನಾಗಿದೆ ಸರ್ ಮತ್ತೆ?
All ಅಲ್ಲ, ಇದು ಫಿಸಿಕ್ಸ್ ವಾಲ ಕೋಚಿಂಗ್.
All subjects.
ಇನ್ನು ನಮ್ಮ
ನಮಗೆ ಕೋಚಿಂಗ್ ಕೊಡ್ತಾರೆ. ನಮ್ಮಲ್ಲಿ ದೊಡ್ಡ ದೊಡ್ಡ ಪೆನಲ್ಸ್ ಹಾಕಿ ಅದರ ಥ್ರೂನೇ ಕೋಚಿಂಗ್ ಶುರು ಆಗೋದು. ಅದ್ರ ಜೊತೆಗೆ ನಮ್ಮ ಎಕ್ಸ್ಪೀರಿಯನ್ಸ್ ಆದಂತಹ ಏನು ಟೀಚರ್ಸ್ ಇರ್ತಾರೆ, ಅವ್ರು ಇನ್ನೊಂದು ಕ್ಲಾಸಸ್ ತಗೊಳ್ಳೋ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ.
ಆನ್ಲೈನು ಕೊಡ್ತಾರೆ, ಆಫ್ಲೈನ್ ಮೋಡ್
ಅಂದ್ರೆ ಎರಡು ನಮ್ಮ ಒಂದೇ ಕಾಲಕ್ಕೆ ಒಂದು ಸಾಮಾನ್ಯ ಮಟ್ಟದ ವಿದ್ಯಾರ್ಥಿಗಳಿಗೆ ಅದರೊಳಗೆ ಪ್ರವೇಶ ಮಾಡಲಿಕ್ಕೆ ಅನುಕೂಲ ಆಗದೇ ಇದ್ದಾಗ ಅದ್ರ ಜೊತೆಗೆ ಇಲ್ಲಿಯವ್ರ ಎಕ್ಸ್ಪೀರಿಯನ್ಸ್ ಆದಂತಹ ಟೀಚರ್ಸ್ಗಳನ್ನ ನಾವು ತಗೊಂಡು ಅದನ್ನ ಟ್ರೈನ್ ಮಾಡ್ಕೋತ ಹೋದ್ವಿ ಅಂದ್ರೆ ಎರಡು ಕಡೆಯಿಂದ ಟ್ರೈನಿಂಗ್ ಮಾಡ್ದಂಗೆ ಆಗ್ತದೆ ಅಂತ ಉದ್ದೇಶ.
ಆನ್ಲೈನ್
ಅಲ್ಲ, ಮಾಹಿತಿ ಅಂದ್ರೆ ಏನು,
ನೀವು ಒನ್ ಇಯರಿಗೆ ಎಷ್ಟಾಗುತ್ತೆ? ಫಸ್ಟ್ ಇಯರಿಂದಾನೇ ಕೊಡ್ತೀರೋ ಅಥವಾ ಬರೀ ಸೆಕೆಂಡ್ ಇಯರಿಗೆ?
ಫಸ್ಟ್ ಇಯರ್ದಿಂದನೇ ಕೊಡ್ತೇವೆ. ಫಸ್ಟ್ ಇಯರು ಮತ್ತು ಸೆಕೆಂಡ್ Year ಕೊಡ್ತಾ ಇದ್ದೀವಿ.
First year, second year.
ಇನ್ನು ಯಾಕೆ ಫೀಸ್ ನಾವು ಹೇಳಂಗಿಲ್ಲಪ್ಪ ಅಂದ್ರೆ, ನಾವು ಕೆಲವೊಂದು ಮಕ್ಕಳಿಗೆ ಅವರ ಉನ್ನತ ಅವರ ಒಂದು ಕಲಿಕೆ ಮಟ್ಟದ ತಕ್ಕಂಗೆ ನೋಡಿಕೊಂಡು ಅದನ್ನು ಫೀಸನ್ನು ಅವರಿಗೆ ಅನುಕೂಲ ಮಾಡಿ ಕೊಡ್ತಾ ಇದ್ದೀವಿ. ಆದ್ರೆ ಈಗ ಅಕಸ್ಮಾತ್ ಆಗಿ 10th ಒಳಗೆ ಏನಾದರೂ ಹೈಯೆಸ್ಟ್ ಬಂದ್ರೆ ಶಿಷ್ಯ ವೇತನವನ್ನು ಕೊಡ್ತಾ ಇದ್ದೀವಿ. ಸೊ ಆ ರೀತಿ ಬೇಸಿಕ್ ಬೇರೆ ಬೇರೆ ರೀತಿಯಲ್ಲಿ ನಾವು ಫೀಸನ್ನು ಬೈಫರ್ಕೇಟ್ ಮಾಡ್ತೀವಿ. ಆದರೆ ಇಷ್ಟ ಇವತ್ತು ಹೇಳೋದು, ಗುರುಗಳು ಹೇಳಿದಾಗೆ ಶಿಕ್ಷಣವನ್ನು ಎಲ್ಲರಿಗೂ ಕೈಗೆ ಎಟುಕುವ ರೀತಿಯಲ್ಲೇ ನಾವು ಕೊಡ್ತಾ ಇದ್ದೀವಿ.
ಕರೆದಿದ್ದು ಅಂದ್ರೆ ಈಗ ಫಿಸಿಕ್ಸ್ ವಾಲ್ದವ್ರು ಅವರೇ.
ಭಾರತದ ಪ್ರತಿಷ್ಠಿತ JEE ಮತ್ತು ನೀಟ್ ಕೋಚಿಂಗ್ ಸಂಸ್ಥೆಯಾಗಿದೆ ಮತ್ತು ಭಾರತದ ತುಂಬೆಲ್ಲ ಒಂದು ಶಾಖೆಗಳನ್ನು ಇದು ಹೊಂದಿದೆ. ಕರ್ನಾಟಕದಲ್ಲೂ ಕೂಡ ಈಗ ಬರುವ ಮೈಸೂರು, ಹುಬ್ಳಿ, ಧಾರವಾಡ, ಕಲಬುರಗಿ ಮತ್ತು ಬಿಜಾಪುರ್. ಸ್ಪೆಷಲ್ ಏನಪ್ಪಾ ಅಂತಂದ್ರೆ ಬಿಜಾಪುರದಲ್ಲಿ ಈ ನಾರ್ತ್ ರೀಜನ್ದಲ್ಲಿ ಬೆಳಗಾವಿ, ಬಾಗಲಕೋಟ್, ಗುಲ್ಬರ್ಗ ಈ ಒಂದು 4-5 ಜಿಲ್ಲೆಗಳನ್ನ ನೋಡಿದ್ರೆ ಫಸ್ಟು ಪ್ರಥಮವಾಗಿ ನಮ್ಮಲ್ಲೇ ಫಿಸಿಕ್ಸ್ ವಾಲಾದವರು ಒಂದು ಸಹಯೋಗವನ್ನು ಮಾಡ್ತಾ ಇದ್ದಾರೆ. ಅದೇ ಒಂದು ಶಾಖೆಯನ್ನ ಓಪನಿಂಗ್ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಶಾಲೆಯ ಬಗ್ಗೆ ಹೇಳಬೇಕಾದ್ರೆ ಗುರುಕುಲ್ಸ್ ARJ international school ಇದು ತಮಗೆ ಗೊತ್ತಿರುವ ಹಾಗೆ ಹಲವಾರು ವರ್ಷಗಳಿಂದ ಒಂದು ಸೇವೆಯನ್ನ ಸಲ್ಲಿಸ್ತಾ ಇದೆ, ಶಿಕ್ಷಣವನ್ನು ಒದಗಿಸ್ತಾ ಇದೆ. ಮತ್ತು ತಮಗೆಲ್ಲ ಗೊತ್ತಿರುವ ಹಾಗೆ ಜಿಲ್ಲೆಯ ಏಕೈಕ ICSE school, ಏಕೈಕ ICSE school, ICSE ಬೋರ್ಡ್ನಿಂದ ಪರ್ಮನೆಂಟ್ ಅಫಿಲಿಯೇಟೆಡ್ ಆಗಿರುವಂತಹ ಏಕೈಕ ಒಂದು ನಮ್ಮ ICSE ಶಾಲೆಯಾಗಿದೆ. ಯಾವುದು ICSE ಪಠ್ಯಕ್ರಮವನ್ನು ಅಳವಡಿಸಿಕೊಂಡು ಹಲವಾರು ವರ್ಷಗಳಿಂದ ನಾವೊಂದು ಸೇವೆಯನ್ನು ಒದಗಿಸ್ತಾ ಇದ್ದೇವೆ. ಇನ್ನು ಫಿಸಿಕ್ಸ್ ವಾಲಾ ಬಗ್ಗೆ ಹೇಳುವುದಾದ್ರೆ ಇದು 2020ರಲ್ಲಿ ಶ್ರೀ ಅಲಕ್ ಪಾಂಡೆ ಮತ್ತು ಪ್ರತೀಕ್ ಮಹೇಶ್ವರಿ ಅಂತ ಹೇಳಿ ಒಬ್ಬರು ಇವರಿಂದ ಸ್ಥಾಪನೆಗೊಂಡಿದ್ದು. ಮೊದಲು 2014ರಲ್ಲಿ ಯೂಟ್ಯೂಬ್ ಮೂಲಕ ಜನಜನಿತವಾಗಿತ್ತು. ಅದೇ ರೀತಿ ಫಿಸಿಕ್ಸ್ ಅನ್ನ ಅವರು ಕಲಿಸ್ತಾ ಇದ್ರು. 2020ರಲ್ಲಿ ಏನು ಕೋವಿಡ್ ಪ್ಯಾಂಡಮಿಕ್ನಲ್ಲಿ ಇದರ ಉಪಯೋಗವನ್ನ ಭಾರತಾದ್ಯಂತ ಒಂದು 1.4 ಮಿಲಿಯನ್ ಗಿಂತಲೂ ಹೆಚ್ಚು, ಆಮೇಲೆ 3.5 ಮಿಲಿಯನ್ ಸಬ್ಸ್ಕ್ರೈಬ್ ಮಾಡಿ ಮಕ್ಕಳು ಅದರ ಒಂದು ಉಪಯೋಗವನ್ನು ತೆಗೆದುಕೊಂಡಿದ್ದಾರೆ. ಮತ್ತು ನೋಡ್ಲಿಕ್ಕಾಗಿ ಇವತ್ತು ಭಾರತಾದ್ಯಂತ ಒಂದು ಒಳ್ಳೆ ಒಳ್ಳೆ ರ್ಯಾಂಕ್ಗಳನ್ನು ಪಡೆದು ದೇಶ ವಿದೇಶಗಳಲ್ಲಿ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಶಿಕ್ಷಣವನ್ನು ಹೊಂದಿ ತಮ್ಮ ಭವಿಷ್ಯವನ್ನು ರೂಪಿಸಿಕೊಂಡಿದ್ದಾರೆ. ಇದರ ವಿಶೇಷತೆ ಏನಂದ್ರೆ, ಫಿಸಿಕ್ಸ್ ವಾಲ ವಿಶೇಷತೆ ಏನಂದ್ರೆ, ಈ ನಮ್ಮ ನೋಡ್ತಿರ್ಬೋದು ನಮ್ಮಲ್ಲಿ ಕೆಲವು ಬಿಜಾಪುರ ರೀಜನ್ನಲ್ಲಿ, ಒಂದು ಉತ್ತರ ಕರ್ನಾಟಕದ ರೀಜನ್ನಲ್ಲಿ ರ್ಯಾಂಕ್ ಇದು JEE ಮತ್ತು ನೀಟ್ ರ್ಯಾಂಕ್ ಬರೋದು ತುಂಬಾ ಬಹಳ ಕಡಿಮೆ. ಅದಕ್ಕೋಸ್ಕರ ಏನು ಮಾರ್ಗಸೂಚಿಗಳಾಯ್ತು, ಅದ್ರ ಯಾವ ಯಾವ ರೀತಿಯಾದ ಒಂದು ಮಾಡ್ಯೂಲ್ಸ್ ಆಯ್ತು, ಯಾವ್ದು ಅಪ್ಲೈ ಮಾಡ್ಕೋಬೇಕು, ಅದು ಇದು ನಮ್ಮ ಫಿಸಿಕ್ಸ್ ವಾಲ ಅವ್ರ ಹತ್ರ ಇದೆ. ಉಡುಪಿ, ಮಂಗಳೂರು ನಾರ್ತ್ ಕಡೆ ಯಾವ ರೀತಿ ರ್ಯಾಂಕ್ಗಳನ್ನು ಮಾಡ್ತಾ ಇತ್ತು, ನಮ್ಮ ಗುರುಗಳು ಅವ್ರದೊಂದು ವಿಚಾರ ಏನಪ್ಪಾ ಅಂದ್ರೆ, ಆ ನಮ್ಮ ಬಿಜಾಪುರ ಭಾಗದ ಮಕ್ಕಳು ಕೂಡ ಒಂದು ಉನ್ನತವಾದ ರ್ಯಾಂಕ್ ಪಡೀಲಿ. ಈಗ ಗುರುಗಳು ಅಂದ್ರು IAS ಕೂಡ ಇದೇ ಮಾಡ್ಯೂಲ್ನ ಕೆಲಸ ಎಲ್ಲ ಮಾಡ್ತಾ ಇದೆ. ನೆಕ್ಸ್ಟ್ ಒಂದೊಂದು 2 ವರ್ಷದಲ್ಲಿ ಅದನ್ನು ಕೂಡ ನಾವು ಪರಿಚಯ ಮಾಡ್ತಾ ಇದ್ದೀವಿ. ಈ ಭಾಗದ ಜನರು, ಮಕ್ಕಳು ಅದರದ ಸದುಪಯೋಗನ ಪಡೆದುಕೊಳ್ಳಬೇಕು. ಅದೇ ರೀತಿ ನಮ್ಮ ವಿಜಯಪುರ ನಗರದಲ್ಲಿ ನಮ್ಮ ಸಂಸ್ಥೆ ಅಡಿಯಲ್ಲಿ ಒಂದು ಗುರುಪಾದೇಶ್ವರ ನಗರ, ಸುಕೂನ್ ಕಾಲೋನಿ ಹಾಗೂ ಅಯೋಧ್ಯ ನಗರಗಳಲ್ಲಿ ಶಾಲೆಗಳು ನಡೆಯುತ್ತಾ ಇದ್ದು, ಅದು ಆಂಗ್ಲ ಮಾಧ್ಯಮದಲ್ಲಿ ಹಾಗೂ ಒಂದು ಒಳ್ಳೆಯ ಒಂದು ಆಧ್ಯಾತ್ಮಿಕ ಮತ್ತು ವೈಜ್ಞಾನಿಕ ಮನೋಭಾವನೆಗಳನ್ನು ಒಂದು ಅಳವಡಿಸಿಕೊಂಡಿದ್ದೇವೆ. ಅದೇ ರೀತಿಯಾಗಿ ಶಿಕ್ಷಣವನ್ನು ನಾವು ಕೊಡ್ತಾ ಇದ್ದೇವೆ. ಅದೇ ರೀತಿ ಶ್ರೀ ಸಂಜೀವಾಚಾರ್ಯರ ಒಂದು ಅಂತ ಅಡಿಯಲ್ಲಿ ಹನುಮಗಿರಿಯಲ್ಲಿ ಒಂದು ಆಶ್ರಮವೂ ಕೂಡ ಇದೆ. ಅದೇ ರೀತಿ ಒಂದು 40 ಅಡಿ ತಾವೆಲ್ಲ ನೋಡಿರ್ಬೋದು, ಹನುಮಂತನ ಮೂರ್ತಿ ಇದೆ, ಅದು ಆಕರ್ಷಣೆ ಕೇಂದ್ರವಾಗಿದೆ. ಅದೇ ರೀತಿ ಗೋಶಾಲೆಗಳು ನಡೀತಾ ಇದ್ದಾವೆ. ಅದೇ ರೀತಿ ಅಯೋಧ್ಯ ನಗರದಲ್ಲಿ ವಿದ್ಯಾಪೀಠ ಕೂಡ ನಡೆಸ್ತಾ ಇದ್ದಾರೆ. ಅಲ್ಲಿ ಸಂಸ್ಕೃತ ವೈದಿಕ ಶಿಕ್ಷಣವನ್ನು ಕೂಡ ಆಚಾರ್ಯರು ನೀಡ್ತಾ ಇದ್ದಾರೆ. ಆಚಾರ್ಯರ ಒಂದು ದೂರದೃಷ್ಟಿಕೋನ ಏನು ಅಂದ್ರೆ, ಈ ಬರೀ ಒಂದು ಕೆಲವೇ ಕೆಲವು ಜನರ ಕೈಯಲ್ಲಿ ಕೆಲವೇ ಕೆಲವು ಒಂದು ಮಕ್ಕಳಿಗೆ ಒಂದು ಯೂಸ್ಫುಲ್ ಆಗ್ತಾ ಇತ್ತು, ಉಪಯೋಗ ಆಗ್ತಾ ಇತ್ತು. ಅದು ಎಲ್ಲಾ ಮಕ್ಕಳಿಗೂ ಕೂಡ ಉಪಯೋಗ ಆಗಲಿ ಅನ್ನೋ ಒಂದು ವಿಚಾರವನ್ನು ಇಟ್ಕೊಂಡು ನಾವು ಫಿಸಿಕ್ಸ್ ವಾಲಾ ಅನ್ನೋ ಒಂದು ಅನುಭವಿ ಸಂಸ್ಥೆಯನ್ನ ನಮ್ಮ ಸಹಯೋಗಕ್ಕೆ ನಾವು ತೆಗೆದುಕೊಂಡು ಒಂದು ವಿಜಯಪುರ ಜಿಲ್ಲೆಯ ಪಾಲಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ರೀತಿಯಲ್ಲಿ ಶಿಕ್ಷಣವನ್ನು ಕೊಡಬೇಕು ಅಂತ ಒಂದು ಒಳ್ಳೆಯ ವಿಚಾರಗಳನ್ನ ಇಟ್ಕೊಂಡಿದ್ವಿ.